ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 17, 18ನೇ ಕಂತಿನ ಹಣ ಯಾವಾಗ ಬರುತ್ತೆ, ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಏನು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಯ 17 ಮತ್ತು 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಅದಾದ ನಂತರನೇ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 17 ಮತ್ತು 18ನೇ ಕಂತಿನ ಹಣದ ಬಗ್ಗೆ, ಎರಡೂ ತಿಂಗಳ ಕಂತಿನ ಅಂದರೆ 2 ತಿಂಗಳಿಗೆ ಸಂಬಂಧಪಟ್ಟಂತೆ ಈ ಒಂದು 2 ತಿಂಗಳ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, ಯಾವಾಗ ನಿಮ್ಮ ಖಾತೆಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ತುಂಬಾ ಜನ gruhalakshmi ಯೋಜನೆಯ 16ನೇ ಕಂತಿನ ಹಣ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ gruhalakshmi ಯೋಜನೆಯ 16ನೇ ಕಂತಿನ ಹಣ ಬಂದು ಎಲ್ಲರ ಖಾತೆ ಅಂದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿತ್ತು ಅನ್ನೋದಾದ್ರೆ ಮಹಾಶಿವರಾತ್ರಿ ಹಬ್ಬದಂದು ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಜಮಾ ಆಗಿತ್ತು. ಸೊ ಎಲ್ಲಾ ಮಹಿಳೆಯರು ಅಂತ ಏನಿಲ್ಲ, ಸರ್ಕಾರದ ಕಡೆಯಿಂದ ಈಗ ಒಂದೊಂದಷ್ಟು ಜಿಲ್ಲೆಗಳು ಒಂದೊಂದಷ್ಟು ಅವ್ರಿಗೆ ಎಷ್ಟು ಅಮೌಂಟ್ ಹಾಕ್ಬೇಕಾಗಿರುತ್ತೆ, ಎಷ್ಟು ಕಂತಿನ ಹಣ ಬಾಕಿ ಇರುತ್ತೆ, ಅದನ್ನೆಲ್ಲ ನೋಡಿ ಅಂದ್ರೆ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡುವಂಥದ್ದು. 16ನೇ ಕಂತಿನ ಹಣ ಎಲ್ಲ ಅಂದ್ರೆ ಒಂದು 100% ಅಲ್ಲಿ ಒಂದು 10% ಮಹಿಳೆಯರಿಗೆ, 10 ಏನಿಲ್ಲ 20% ಮಹಿಳೆಯರಿಗೆ ಹಣ ಬಂದಿತ್ತು ಅಂತಾನೆ ಭಾವಿಸ್ತೀನಿ. ಯಾಕಂತಂದ್ರೆ ಎಲ್ಲರೂ ಅಷ್ಟೊಂದು ಆಮೇಲೆ ಕಮೆಂಟ್ ಮಾಡ್ತಿದ್ರು, ನಮಗೆ ಹಣ ಬಂದಿದೆ, ನಮ್ಮ ಜಿಲ್ಲೆಗೆ ಬಂದಿದೆ, ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಅಂದ್ಬಿಟ್ಟು. ಅದಾದ ಒಂದು 3 ದಿನಕ್ಕೇನೋ 50% ಆಯಿತು, ಈಗ 80% ಆಗಿದೆ. ಇನ್ನು 20% ಮಹಿಳೆಯರಿಗೆ gruhalakshmi ಯೋಜನೆ 16ನೇ ಕಂತಿನ ಹಣ ಬರಬೇಕಾಗಿದೆ. ಸೊ ಇನ್ನೂ ಕೂಡ ಬಂದಿಲ್ಲ. ಕೆಲವೊಂದಷ್ಟು ಮಹಿಳೆಯರು ಯಾವ ಥರ ಅಂತಂದರೆ, ಈಗ ಅವ್ರಿಗೆ ಹಣ ಬಂದಿಲ್ಲ ಅಂತಂದರೆ ನಾವು ಬಂದ್ಬಿಟ್ಟು ಕಮೆಂಟ್ ಮಾಡ್ತಾರೆ, ಫೇಕ್ ನ್ಯೂಸ್ ಅಂತಾರೆ. ಗೌರ್ಮೆಂಟ್ ಕಡೆಯಿಂದ ಅಮೌಂಟ್ ಹಾಕಿರೋದನ್ನೇ ಅಲ್ವಾ ನಾನು ತಿಳಿಸ್ತಾ ಇರೋದು. ಇವಾಗ ಕೆಲವೊಂದಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ. ಸೊ ನಾವಿವಾಗ ನಮ್ಮ ಒಂದು ವಿಡಿಯೋ ನೋಡೋದ್ ಮುಖಾಂತರ ಓ ಈ ರೀತಿಯಾಗಿ ಹಣ ಹಾಕಿದಾರಂತೆ 16ನೇ ಕಂತಿಂದು ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಯೂಸ್ಫುಲ್ ಆಗುತ್ತೆ. ಅವರೆಲ್ಲ ಬೇರೆ ಬೇರೆ ಮಾಹಿತಿಗಳ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಕೇಳ್ತಾರೆ. ಸೊ ಅದನ್ನೆಲ್ಲ ನೋಡಿದ್ರೆ ನಮ್ಗೆ ಕೂಡ ತುಂಬ ಸಂತೋಷ ಆಗುತ್ತೆ. ಅದನ್ನು ಬಿಟ್ಟು ನಿಮಗೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಏನೇನೋ ಕಮೆಂಟ್ ಮಾಡೋದು, ಈಗ ಬೇರೆಯವ್ರಿಗೆ ಬಂದಿರುತ್ತಲ್ವ, ಗೌರ್ಮೆಂಟ್ ಕಡೆಯಿಂದ ಹಣ ಅನ್ನೋದು ಬಿಡುಗಡೆ ಆಗಿರುತ್ತಲ್ವ, ಸೊ ಆ ರೀತಿ ಎಲ್ಲ ಯಾಕೆ ಥಿಂಕ್ ಮಾಡ್ತೀರಾ? ನಿಮಗೂ ಕೂಡ ಬರುತ್ತೆ, ವೇಟ್ ಮಾಡಿ, ನಿಮಗೂ ಕೂಡ ಬಂದೇ ಬರುತ್ತೆ. ತುಂಬ ಜನ ಅದೇ ರೀತಿಯಾಗಿ ನೆಕ್ಸ್ಟು ನಾನು ಮೊನ್ನೆ ಮಾಡಿದ ವಿಡಿಯೋದಲ್ಲೇನೋ ಆ ಥರ ಬಂದು ಕಮೆಂಟ್ ಮಾಡಿ ನೆಕ್ಸ್ಟ್ ಡೇಗೇನೆ ಅವ್ರಿಗೂ ಕೂಡ ಹಣ ಬಂದಿತ್ತು, ಅದನ್ನು ಕೂಡ ತಿಳಿಸಿದ್ದೀರಾ. ಅಂಥವ್ರಿಗೆಲ್ರಿಗೂ ಕೂಡ thank you ಅಂತಲೇ ಹೇಳ್ತೀನಿ. ಯಾಕಂತಂದರೆ ನಾನು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಹಣ ಬಂದಿದೆಯಾ ಇಲ್ವಾ ಅಂತ ಅಂದಾಗ, ಸೊ ರೆಸ್ಪಾನ್ಸ್ ಮಾಡಿ ನಮಗೆ ಹಣ ಬಂದಾಗ ತಿಳಿಸ್ತೀವಿ ಮೇಡಮ್ ಅಂತ ಹೇಳಿ ನೆಕ್ಸ್ಟ್ ಡೇಗೆ ಅವ್ರಿಗೆ ಹಣ ಬಂದಿದೆ, ಅದನ್ನು ತಿಳಿಸಿದ್ದಾರೆ. ತುಂಬ ಖುಷಿ ಆಯಿತು ಆ ಒಂದು ಕಮೆಂಟ್ನ ನಾನು ನೋಡಿರೋದ್ರಿಂದ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನಮಗೂ ಕೂಡ ತುಂಬ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಇನ್ನೂ ಒಳ್ಳೊಳ್ಳೆ ಮಾಹಿತಿನ ಜನಗಳಿಗೆ ತಿಳಿಸ್ಬೇಕು ಅನ್ನೋದು ಕೂಡ ನನಗೆ ಅನಿಸುತ್ತೆ. ಸೊ ಅದರಿಂದಾಗಿ ನಿಮ್ಮ ಒಂದು ಕಮೆಂಟ್ ನನಗೆ ತುಂಬ ಮುಖ್ಯ ಆಗತ್ತೆ. ಈ ರೀತಿಯಾಗಿ ಒಳ್ಳೊಳ್ಳೆ ಕಮೆಂಟ್ ಮಾಡೋರಿಗೆ Thank you so much ಅಂತಲೇ ಹೇಳ್ತೀನಿ. ಸೊ ಈಗ ನಾನು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 16ನೇ ಕಂತಿನ ಹಣ ಬಂದು ಮಹಾಶಿವರಾತ್ರಿ ಹಬ್ಬದಿಂದ ಬಿಡುಗಡೆ ಆಯಿತು ಅಂತ ಅಂದ್ಬಿಟ್ಟು ತಿಳಿಸಿದ್ದೀನಿ. ಈಗ 17, 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಸೊ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನೋದಾದ್ರೆ, ನಿಮಗೆ ಈ ಎರಡೂ ಕಂತಿನ ಹಣ ಬಂದು ಈ ತಿಂಗಳು ಅಂತಂದ್ರೆ ಮಾರ್ಚ್ ತಿಂಗಳಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಈಗ ನಿಮಗೆ ಎರಡೂ ಕಂತಿನ ಹಣ ಇವಾಗ ಅವ್ರೇನಂತ ತಿಳಿಸಿದ್ರು, ಫೆಬ್ರವರಿಲೇ 3 ತಿಂಗಳ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಬಟ್ 3 ಕಂತಿನ ಹಣ ನಮ್ಮ ಮಹಿಳೆಯರಿಗೆ ಬಂತಾ? ಬರಲಿಲ್ಲ. ಸೊ ಈ ರೀತಿಯಾಗಿ ಈಗ ಅವ್ರು ಏನು ತಿಳಿಸ್ಬೋದು, 3 ಕಂತಿನ ಹಣ ನೀಡ್ಬಿಡ್ತೀವಿ, 2 ಕಂತಿನ ಹಣ ಒಟ್ಟಿಗೆ ಹಾಕ್ಬಿಡ್ತೀವಿ ಅಂತ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ 3 ಕಂತಿನ ಹಣ ಒಟ್ಟಿಗೆ ಆಗಲಿ ಅಥವಾ 2 ಕಂತಿನ ಹಣ ಒಟ್ಟಿಗೆ ಆಗಲಿ ಹಾಕೋದಿಲ್ಲ. ಓಕೆನಾ? ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಅವ್ರೇನು ಇವಾಗ ಗುಡ್ ನ್ಯೂಸ್ ಕೊಟ್ಟಿರ್ತಾರೆ, ಬಟ್ ಆ ಒಂದು ಗುಡ್ ನ್ಯೂಸ್ ನಿಜ ಆಗಿ ಉಳಿಬೇಕಲ್ವಾ, 3 ಕಂತಿನ ಹಣ ನೀಡಬೇಕಲ್ವಾ, ನೀಡೋದಿಲ್ಲ. ಕೆಲವೊಂದಷ್ಟು ಇಶ್ಯೂಸ್ ಆಯಿತು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ತಿಳಿಸ್ತಾರೆ. ಬಟ್ ಈಗ ನಿಮಗೆ ಈ ತಿಂಗಳಲ್ಲಿ 17, 18 ಎರಡೂ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ನಮಗಂತೂ ಗೊತ್ತಿಲ್ಲ. ಒಟ್ಟಾರೆ ನಿಮಗೆ ಒಂದು ಕಂತಿನ ಹಣನಾದರೂ ಈ ಒಂದು ತಿಂಗಳಲ್ಲಿ ಅಂತಂದರೆ ಮಾರ್ಚ್ ತಿಂಗಳಲ್ಲಿ ಬರುತ್ತೆ. ಸೊ ಅಂದರೆ ಯಾವಾಗ ಬರ್ಬೋದು ಖಚಿತವಾಗಿ ಅಂತಂದರೆ ಈ ತಿಂಗಳು ಎಂಡಿಂಗಲ್ಲೇ ಬರುವಂಥದ್ದು. ಸೊ ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿಯಾಗಿ ಬರೋದಿಲ್ಲ. ಯಾಕಂತಂದರೆ ಇವಾಗ ಅಂದರೆ ಫೆಬ್ರವರಿ ತಿಂಗಳು ಎಂಡಿಂಗಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿನ gruhalakshmi ಯೋಜನೆ 16ನೇ ಕಂತಿನ ಹಣ ನೀಡಿರೋದ್ರಿಂದ ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ನೀಡಬೇಕಾಗಿದೆ. ಆದ್ದರಿಂದ ಈ ವಾರ ಎಲ್ಲ ಫುಲ್ ಅದೇ ರೀತಿಯಾಗಿ ಅವ್ರಿಗೆ ಹಣ ನೀಡ್ತಾರೆ. ಅದಾದ ನಂತರ ನಿಮಗೆ ಹಣ ಅನ್ನೋದು ಬರುತ್ತೆ. ಯಾಕಂತಂದರೆ ಇವಾಗ ಒಂದು gruhalakshmi ಯೋಜನೆಯ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ ಅಂತ ಅಂದರೆ ನೆಕ್ಸ್ಟ್ ಡೇಗೆನೆ ಮತ್ತೊಂದು ಕಂತಿನ ಹಣ ತರಲಿಕ್ಕಾಗಲ್ಲ ಬೇರೆ ಮಹಿಳೆಯರಿಗೆ. ಈಗ ನೀವು ಹೇಳ್ಬೋದು ನಮಗೆ ಬಂದಿದೆ ಮೇಡಮ್, ನಮಗೆ 17ನೇ ಕಂತಿನ ಹಣ ನೀಡಲಿ ಸರ್ಕಾರ ಅಂತ, ಆ ಥರ ಆಗೋದಿಲ್ಲ. ಯಾಕಂತಂದರೆ ಕ್ಲಿಯರ್ ಆಗಿ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಮಹಿಳೆಯರು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತಾರೋ ಸೊ ಅಂತಹ ಎಲ್ಲ ಮಹಿಳೆಯರಿಗೂ ಫಸ್ಟು ಹಣನ ತಲುಪಿಸಿ ನೆಕ್ಸ್ಟ್ ಕಂತಿಗೆ ಸರ್ಕಾರ ಕಾಲಿಡುವಂಥದ್ದು. ಸೊ ಅಲ್ಲಿವರೆಗೂ ನಿಮ್ಗೆ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಕಂತಿನ ಹಣ ಬರೋದಿಲ್ಲ. ನಮಗೆ ಮಹಾಶಿವರಾತ್ರಿ ಹಬ್ಬದ ದಿನನೇ ಬಂತು ಮೇಡಮ್ ಅಂತ ತುಂಬ ಕಮೆಂಟ್ ಮಾಡಿದ್ದೀರಾ. ಸೊ ಮಹಾಶಿವರಾತ್ರಿ ಹಬ್ಬದ ದಿನ ನಿಮಗೆ ಬಂದಿರ್ಬೋದು, ಬಟ್ ಬೇರೆ ಬೇರೆ ಮಹಿಳೆಯರು ಕೂಡ ಇರ್ತಾರಲ್ವ. ಕರ್ನಾಟಕದಲ್ಲಿ ತುಂಬ ಜಿಲ್ಲೆಗಳಿದೆ, ಅಲ್ಲಿ ತುಂಬ ತುಂಬ ಹಳ್ಳಿಗಳು, ಎಷ್ಟೋ ಮಹಿಳೆಯರು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತಾರೆ. ಎಲ್ಲರಿಗೂ ಕೂಡ ಸರ್ಕಾರ ಹಣ ನೀಡಬೇಕು ಅಂತಂದರೆ ಸರ್ಕಾರಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅದು ಟೈಮ್ ಅನ್ನೋದನ್ನ ತಗೊತಾರೆ, ಟೈಮ್ನ ತಗೊಂಡು ಹಣ ನೀಡ್ತಾರೆ. ಹೀಗಾಗಿ ಇವತ್ತು ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆ 16ನೇ ಕಂತಿನ ಹಣ ಬಂದಿರುತ್ತೆ, ನಾಳೆನೂ ಬಂದಿರುತ್ತೆ. ಈ ಥರ ದಿನದಿಂದ ದಿನಕ್ಕೆ ಒಂದೊಂದು ಜಿಲ್ಲೆ ಒಂದೊಂದು ಊರು ಈ ರೀತಿಯಾಗಿ ಸರ್ಚ್ ಮಾಡಿ ಹಣ ನೀಡುವಂಥದ್ದು. ಈಗ 17ನೇ ಕಂತಿನ ಹಣ ನಿಮಗೆ ಬಂದು ಈ ತಿಂಗಳಲ್ಲೇ ಬರುತ್ತೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಈಗ 2 ತಿಂಗಳ 2 ಕಂತಿನ ಹಣ ಇದೇ ತಿಂಗಳಲ್ಲಿ ಬರುತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ. ಬಟ್ ನೋಡೋಣ ಎಷ್ಟು ಕಂತಿನ ಹಣ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಮಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 17 ಮತ್ತು 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೂ ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. Thank you.